ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರೆಸಿಡೆನ್ಷಿಯಲ್ ಗ್ರೇಟ್ನೆಸ್ ಪ್ರಾಜೆಕ್ಟ್ ತಜ್ಞರ ಸಮೀಕ್ಷೆಯ ಪ್ರಕಾರ ಡೊನಾಲ್ಡ್ ಟ್ರಂಪ್ ಅಮೆರಿಕ ಕಂಡ ಅತಿ ಕೆಟ್ಟ ನಾಯಕರಾಗಿದ್ದು, ಅಬ್ರಹಾಂ ಲಿಂಕನ್ ಅತ್ಯುತ್ತಮ ನಾಯಕರಾಗಿದ್ದಾರೆ ನೋಡಿ. ಹೌದು, ಸಮೀಕ್ಷೆಯಲ್ಲಿ ಅಧ್ಯಕ್ಷ ಜೋ ಬೈಡನ್ ಹದಿನಾಲ್ಕನೇ ಸ್ಥಾನದಲ್ಲಿದ್ದು, ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಏಳನೇ ಸ್ಥಾನದಲ್ಲಿದ್ದಾರೆ. ಇನ್ನು ಅಧ್ಯಕ್ಷರ ದಿನದ ಮೊದಲು ಬಿಡುಗಡೆಯಾದಂತಹ ಒಂದು ಸಮೀಕ್ಷೆ ಪ್ರಕಾರ ಅಮೆರಿಕಾದ ಅಧ್ಯಕ್ಷರನ್ನ ಕ್ರಮವಾಗಿ ಶ್ರೇಣೀಕರಿಸಲಾಗಿದೆ. ನವೆಂಬರ್ ಹದಿನೈದರಿಂದ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ನಡೆಸಿದಂತಹ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರೆಸಿಡೆನ್ಷಿಯಲ್ ಗ್ರೇಟ್ನೆಸ್ ಪ್ರಾಜೆಕ್ಟ್ ತಜ್ಞರ ಸಮೀಕ್ಷೆಯ ಪ್ರಕಾರ ಡೊನಾಲ್ಡ್ ಟ್ರಂಪ್ ಈ ಶ್ರೇಣಿಯಲ್ಲಿ ಕೆಳಗಿನ ಸ್ಥಾನದಲ್ಲಿದ್ದಾರೆ. ಇನ್ನು ಜೋ ಬೈಡನ್ ಹದಿನಾಲ್ಕನೇ ಶ್ರೇಯಾಂಕ ಪಡೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಇಬ್ಬರೂ ಕೂಡ ಕಣಕ್ಕಿಳಿಯುವಂತಹ ನಿರೀಕ್ಷೆ ಇದೆ. ಈ ಲೆಕ್ಕಾಚಾರಗಳ ನಡುವೆಯೇ ಸಮೀಕ್ಷೆ ಫಲಿತಾಂಶ ಕೂಡ ಪ್ರಕಟವಾಗಿದೆ. ಹೌದು, ಅಮೆರಿಕನ್ ಪ್ರೆಸಿಡೆನ್ಸಿಯಲ್ಲಿ ಪರಿಣತಿ ಹೊಂದಿರುವಂತಹ ತಜ್ಞರ ಸಮಿತಿಯು ನಡೆಸಿದ ಸಮೀಕ್ಷೆಯು ಅಮೆರಿಕನ್ ಪೊಲಿಟಿಕಲ್ ಸೈನ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಾಹಕ ರಾಜಕೀಯ ವಿಭಾಗದ ಪ್ರಸ್ತುತ ಮತ್ತು ಇತ್ತೀಚಿನ ಸದಸ್ಯರನ್ನ ಒಳಗೊಂಡಿತ್ತು. ಸಮೀಕ್ಷೆಯಲ್ಲಿ ಅಬ್ರಹಾಂ ಲಿಂಕನ್ ಅವರನ್ನ ಅಮೆರಿಕದ ಶ್ರೇಷ್ಠ ಅಧ್ಯಕ್ಷರನ್ನಾಗಿ ಪರಿಗಣಿಸಿದ್ದು, ರಿಪಬ್ಲಿಕನ್ ನಂಬರ್ ಒನ್ ಎಂದು ಶ್ರೇಯಾಂಕ ನೀಡಿದೆ. ಇನ್ನು ವಯಸ್ಸಾದ ಕಾರಣದಿಂದ ತೀವ್ರ ಟೀಕೆಗಳನ್ನ ಎದುರಿಸಿದ Biden Woodrow Wilson, Ronald Reagan ಮತ್ತು ಯುಲಿಸೆಸ್ ಎಸ್ ಗ್ರಾಂಟ್ ಅವರಿಗಿಂತ ಮುಂದಿದ್ದಾರೆ. ಈ ಪಟ್ಟಿಯಲ್ಲಿ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಏಳನೇ ಸ್ಥಾನದಲ್ಲಿದ್ದರು. ಸಮೀಕ್ಷೆ ಬಿಡುಗಡೆಯಾದ ನಂತರ ಜೋ ಬೈಡನ್ ಗುಂಪು ಟ್ರಂಪ್ ಅನ್ನ ಕೆಣಕಿದೆ ನೋಡಿ. ಹೌದು, ಈ ಬಗ್ಗೆ ಹೇಳಿಕೆಯೊಂದನ್ನ ಬಿಡುಗಡೆ ಮಾಡಿದ ಬೈಡನ್ ಟೀಮ್, ನೀವು ಡೊನಾಲ್ಡ್ ಟ್ರಂಪ್ ಅಲ್ಲದೆ ಇದ್ರೆ ಹ್ಯಾಪಿ ಪ್ರೆಸಿಡೆಂಟ್ ಡೇ. ನಿಮ್ಮ ದೇಶದ ಇತಿಹಾಸದಲ್ಲಿ ಈ ವೃತ್ತಿಯಲ್ಲಿ ತುಂಬಾ ಕಳಪೆ ಆಗುವುದಂದ್ರೆ ಸುಲಭವಲ್ಲ. ಆದರೆ ಡೊನಾಲ್ಡ್ ಟ್ರಂಪ್ ಅದನ್ನ ಮಾಡಲು ಯಶಸ್ವಿಯಾದ್ರು ಮತ್ತು ಏಕೆ ಎಂಬುದು ಕೂಡ ಸ್ಪಷ್ಟವಾಗಿದೆ ಎಂದ್ರು. ಡೊನಾಲ್ಡ್ ಟ್ರಂಪ್ ತಮ್ಮ ನಾಲ್ಕು ವರ್ಷಗಳನ್ನ ಒಂದು ವಿಷಯಕ್ಕಾಗಿ ಮಾತ್ರ ಕೆಲಸ ಮಾಡಿದರು ಎಂದು ಬೈಡನ್ ಪ್ರಚಾರದ ವಕ್ತಾರ ಎಂಬತ್ತೊಂದು ವರ್ಷದ ಕೆವಿನ್ ಮುನೋಜ್ ಹೇಳಿದ್ರು. ಟ್ರಂಪ್ ನಲವತ್ತೈದನೇ ಸ್ಥಾನದಲ್ಲಿದ್ದರು, ಜೇಮ್ಸ್ ಬುಕಾನನ್ ನಲವತ್ನಾಲ್ಕನೇ ಸ್ಥಾನದಲ್ಲಿ, ಇನ್ನು ಆಂಡ್ರೂ ಜಾನ್ಸನ್ ನಲವತ್ಮೂರನೇ ಸ್ಥಾನದಲ್ಲಿ, ಫ್ರಾಂಕ್ಲಿನ್ ಪಿಯರ್ಸ್ ನಲವತ್ತೆರಡನೇ ಸ್ಥಾನದಲ್ಲಿ, ಹಾಗೆ ವಿಲಿಯಂ ಹೆನ್ರಿ ಹ್ಯಾರಿಸನ್ ನಲವತ್ತೊಂದನೇ ಸ್ಥಾನದಲ್ಲಿದ್ದಾರೆ ನೋಡಿ. ಇನ್ನು ಈ ಒಂದು ಸಮೀಕ್ಷೆ ಹೇಗೆ ನಡೀತು ಅಂತ ನೋಡೋದಾದ್ರೆ, ಈ ಕ್ಷೇತ್ರದಲ್ಲಿ ವೃತ್ತಿಪರರ ಸಂಘಟನೆಯಾದ ಅಮೆರಿಕನ್ ಪೊಲಿಟಿಕಲ್ ಸೈನ್ಸ್ ಅಸೋಸಿಯೇಷನ್ನ ಐನೂರಕ್ಕೂ ಹೆಚ್ಚು ಸದಸ್ಯರ ನಡುವೆ ಆನ್ಲೈನ್ನಲ್ಲಿ ಸಮೀಕ್ಷೆ ನಡೆಸಲಾಗಿದೆ. ಸಮೀಕ್ಷೆಯಲ್ಲಿ ಭಾಗವಹಿಸಿದವರು ಬೈಡನ್ ಅವರನ್ನ ಒಟ್ಟಾರೆ ಶ್ರೇಷ್ಠತೆಗಾಗಿ ನೂರರ ಪ್ರಮಾಣದಲ್ಲಿ ಅರವತ್ತೆರಡು ಪಾಯಿಂಟ್ ಆರು ಆರು ಎಂದು ರೇಟ್ ಮಾಡಿದ್ದಾರೆ. ಹಾಗೆ ನಲವತ್ತೈದು ಅಧ್ಯಕ್ಷರಲ್ಲಿ ಇವರು ಹದಿನಾಲ್ಕನೇ ಸ್ಥಾನದಲ್ಲಿದ್ದಾರೆ.
ಇನ್ನು ಅಬ್ರಹಾಂ ಲಿಂಕನ್ ತೊಂಬತ್ಮೂರು ಪಾಯಿಂಟ್ ಎಂಟು ಏಳರಲ್ಲಿ ಅತ್ಯಧಿಕ ರೇಟಿಂಗ್ ಗಳಿಸಿದ್ದು, ಫ್ರಾಂಕ್ಲಿನ್ ಡೆಲಾನೋ ರೂಸ್ವೆಲ್ಟ್ ತೊಂಬತ್ತು ಪಾಯಿಂಟ್ ಎಂಬತ್ಮೂರು ಮತ್ತು ಜಾರ್ಜ್ ವಾಷಿಂಗ್ಟನ್ ತೊಂಬತ್ತು ಪಾಯಿಂಟ್ ಮೂರು ಎರಡು ಅಂಕ ಪಡೆದಿದ್ದಾರೆ. ಹಾಗೆ ಟ್ರಂಪ್ ಕೂಡ ಹತ್ತು ಪಾಯಿಂಟ್ ಒಂಬತ್ತು ಎರಡು ಅಂಕ ಗಳಿಸಿದ್ದಾರೆ. ಇನ್ನು ಹದಿನೈದನೇ ಅಧ್ಯಕ್ಷ ಜೇಮ್ಸ್ ಬುಕ್ಯಾನನ್ ಎರಡನೇ ಅತ್ಯಂತ ಕೆಟ್ಟ ದರ್ಜೆಯ ಅಧ್ಯಕ್ಷರಾಗಿ ಹದಿನಾರು ಪಾಯಿಂಟ್ ಏಳು ಒಂದು ಅಂಕಗಳನ್ನು ಗಳಿಸಿದ್ರು. ಇನ್ನು ಈ ಸಮೀಕ್ಷೆಯಲ್ಲಿನ ಅಂಕಗಳಲ್ಲಿ ಸೊನ್ನೆಯನ್ನ ವೈಫಲ್ಯ ಎಂದು ಪರಿಗಣಿಸಲಾಗುತ್ತದೆ. ಹಾಗೆ ಐವತ್ತು ಸರಾಸರಿ ಮತ್ತು ನೂರು ಶ್ರೇಷ್ಠ ಎಂದು ಪರಿಗಣಿಸಲಾಗುತ್ತದೆ. ಹೌದು, ರಿಪಬ್ಲಿಕನ್ ಮತ್ತು ಕನ್ಸರ್ವೇಟಿವ್ ಟ್ರಂಪ್ ಅವರನ್ನ ಬೈಡನ್ಗಿಂತ ಕೆಟ್ಟದಾಗಿ ಶ್ರೇಣೀಕರಿಸಿದ್ದಾರೆ. ರಿಪಬ್ಲಿಕನ್ನರು ಮತ್ತು ಕನ್ಸರ್ವೇಟಿವ್ ಜಾರ್ಜ್ ವಾಷಿಂಗ್ಟನ್ಗೆ ಶ್ರೇಷ್ಠ ಅಧ್ಯಕ್ಷ ಸ್ಥಾನವನ್ನ ನೀಡಿದ್ದಾರೆ. ಇನ್ನು ಡೆಮೋಕ್ರಾಟ್ಗಳು ಅವರಿಗೆ ಮೂರನೇ ಮತ್ತು ಪಕ್ಷೇತರರು ಎರಡನೇ ಸ್ಥಾನವನ್ನ ನೀಡಿದರು. ಇನ್ನು ಡೆಮೋಕ್ರಾಟ್ಗಳು, ಪಕ್ಷೇತರರು, ಉದಾರವಾದಿಗಳು ಮತ್ತು ಮಧ್ಯಮವಾದಿಗಳು ಲಿಂಕನ್ ಅವರನ್ನ ಶ್ರೇಷ್ಠ ಅಧ್ಯಕ್ಷ ಮತ್ತು ಟ್ರಂಪ್ ಅತ್ಯಂತ ಕೆಟ್ಟವರು ಎಂದು ರೇಟ್ ಮಾಡಿದ್ದಾರೆ. ಇನ್ನು ಟ್ರಂಪ್ ಅವರನ್ನ ಅತ್ಯಂತ ಧ್ರುವೀಕರಣದ ಅಧ್ಯಕ್ಷ ಎಂದು ರೇಟ್ ಮಾಡಲಾಗಿದೆ. ಅವರು ಇತರ ಯಾವುದೇ ಅಧ್ಯಕ್ಷರಿಗಿಂತ ಎರಡು ಪಟ್ಟು ಹೆಚ್ಚು ಧ್ರುವೀಕರಣದ ಅಧ್ಯಕ್ಷರಲ್ಲಿ ಗುರುತಿಸಲ್ಪಟ್ಟಿದ್ದು, ವಾಷಿಂಗ್ಟನ್ ಅವರನ್ನ ಕಡಿಮೆ ಧ್ರುವೀಕರಣ ಎಂದು ರೇಟ್ ಮಾಡಲಾಗಿದೆ. ಕಡಿಮೆ ಧ್ರುವೀಕರಣದ ಅಧ್ಯಕ್ಷರಲ್ಲಿ ಜಿಮ್ಮಿ ಕಾರ್ಟರ್ ಕೂಡ ಒಬ್ಬರು. ಹೌದು, ಇನ್ನು ಕಾರ್ಟರ್ ಅತ್ಯಂತ ಕಡಿಮೆ ರೇಟಿಂಗ್ ಪಡೆದ ಅಧ್ಯಕ್ಷರಾಗಿಯೂ ಕೂಡ ಸ್ಥಾನ ಪಡೆದಿದ್ದಾರೆ. ಜಾನ್ ಎಫ್ ಕೆನಡಿ ಮತ್ತು ರೊನಾಲ್ಡ್ ರೇಗನ್ ಅವರು ಅತಿ ಹೆಚ್ಚು ರೇಟಿಂಗ್ ಪಡೆದವರಾಗಿದ್ದಾರೆ ನೋಡಿ. ಎರಡು ಸಾವಿರದ ಹದಿನೈದರಲ್ಲಿ ಸಮೀಕ್ಷೆ ಪ್ರಾರಂಭವಾದಾಗಿನಿಂದ ಬರಾಕ್ ಒಬಾಮಾ ಅವರ ಶ್ರೇಯಾಂಕ ಮೇಲೇರಿದೆ. ಈ ಮೊದಲು ಒಂಬತ್ತನೇ ಸ್ಥಾನದಲ್ಲಿದ್ದವರು ಏಳನೇ ಸ್ಥಾನಕ್ಕೆ ಹೇರಿದ್ದಾರೆ. ಇನ್ನು ಈ ವರ್ಷ ಅವರ ರೇಟಿಂಗ್ ಎಪ್ಪತ್ಮೂರು ಪಾಯಿಂಟ್ ಎಂಟು ಆಗಿದೆ. ಮತ್ತೊಂದೆಡೆ ಆಂಡ್ರೂ ಜಾನ್ಸನ್ ಐವತ್ನಾಲ್ಕು ಪಾಯಿಂಟ್ ಏಳು ರೇಟಿಂಗ್ನೊಂದಿಗೆ ಹನ್ನೆರಡನೇ ಸ್ಥಾನದಿಂದ ಕುಸಿದು ಇಪ್ಪತ್ತೊಂದನೇ ಸ್ಥಾನಕ್ಕೆ ತಲುಪಿದ್ದಾರೆ ನೋಡಿ.